ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅವ್ರದ್ದೇ ಸಂಘಟನೆ ಇದೆ. ಹಾಗೆ ಅಂಗನವಾಡಿ, ಆಶಾ, ಬಿಸಿ ಊಟ ಎಲ್ಲರೂ ಅವ್ರದ್ದೇ ಸಂಘಟನೆ ಇದೆ. ಸಂಘ ಕಟ್ಕೊಂಡು.
ಒಂದು ವೇಳೆ ಅನ್ಯಾಯ ಮಾಡಿಕೊಟ್ರೆ ನಾವು ಈ ಗೆಲ್ಲುವವರೆಗೆ ಹೋರಾಟ ಮಾಡಿ ಪ್ರಾಣ ತ್ಯಾಗವನ್ನು ಮಾಡಕ್ಕೆ ಸಿದ್ಧರಾಗಿ ಅಂತೇಳಿ ಈ ಸಭೆಯಲ್ಲಿ ಹೇಳಕ್ಕೆ ನಾ ಇಚ್ಛೆ ಪಡ್ತೀನಿ ಅಂತೇಳಿ ಈ ಕಾರ್ಯಕ್ರಮ ಮುಂದುವರಿಸಿ ಹೋಗ್ತಾರೆ.
ಸುಮಾರು 70 ಜನ ನಾವು ಧರ್ಮಗುರುಗಳಿದ್ದೇವೆ. ಇವತ್ತು ನಾವು ಒಂದು 10ರಿಂದ 12 ಜನ ಧರ್ಮಗುರುಗಳು ಸಾಂಕೇತಿಕವಾಗಿ ಯಾವುದೇ ಯಾವ ಸಮಾಜ ನಮ್ಮ ಸಾಕಷ್ಟು ಜನ ಸಮಾಜದವರು ಇದ್ರೂ ಅವ್ರಿಗೆ ಯಾರಿಗೂ ನೀವು ಬರಬೇಡ್ರಿ, ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲೂ ನಮ್ಮ ಪ್ರತಿಭಟನೆ ಆಗೋದಿದೆ. ಹಾಗಾಗಿ ಯಾರು ಈ ಒಂದು ಇವತ್ತು ನಾವು ಫ್ರೀಡಂ ಪಾರ್ಕಲ್ಲಿ ಏನು ನಾವು ಒಂದು ಎಲ್ಲರ ಪರವಾಗಿ, ಎಲ್ಲ ಸ್ವಾಮೀಜಿಯವರ ಪರವಾಗಿ, ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ನಮ್ಮ ಕೊರ್ಮ, ಕೊರ್ಚ, ಲಂಬಾಣಿಗರು ಎಲ್ಲ ಸಮಾಜದವರ ಪರವಾಗಿ ನಾವೊಂದು ಸ್ವಲ್ಪ ತಾಲೂಕಿಂದ ನಮ್ಮ ಬದ್ದು ಮಹಾರಾಜ್ ಅಂತ ಹೇಳಿ ಬಂದಿದ್ದಾರೆ. ಗುಲ್ಬರ್ಗದಿಂದ ನಮ್ಮ ಮುರಾರಿ ಮಹಾರಾಜರು ಬಂದಿದ್ದಾರೆ. ಚಿತ್ರದುರ್ಗದಿಂದ, ವಿಜಯನಗರದಿಂದ ನಮ್ಮ ಸುಪರ್ಕಸ್ ಮಹಾರಾಜರು ಬಂದಿದ್ದಾರೆ. ಚಿತ್ರದುರ್ಗದಿಂದ ನಮ್ಮ ಸರ್ದಾರ್ ಸೇವಾಲಾಲ್ ಮಹಾರಾಜರು ಬಂದಿದ್ದಾರೆ. ದಾವಣಗೆರೆಯಿಂದ ನಮ್ಮ ವೆಂಕಟೇಶ್ ಮಹಾರಾಜರು, ನಾಗರಾಜ್ ಮಹಾರಾಜರು ಬಂದಿದ್ದಾರೆ. ವಿಜಯನಗರ ಜಿಲ್ಲೆಯಿಂದ ನಮ್ಮ ತಿಪ್ಪೇಸ್ವಾಮಿನೂ ಬಂದಿದ್ದಾರೆ. ನಮ್ಮ ಶಿವಮೊಗ್ಗ ಜಿಲ್ಲೆಯಿಂದ ನಾಗರಾಜ್ ಮಹಾರಾಜರು ಬಂದಿದ್ದಾರೆ. ಅಂದ್ರೆ ನಮ್ಮ 60-70 ಜನ ಸ್ವಾಮೀಜಿಗಳು ಇದ್ದು ನಾವು ಜಿಲ್ಲೆಯಿಂದ ಒಬ್ಬೊಬ್ಬರು ಬಂದಿದ್ದೇವೆ ಇವತ್ತು. ಇನ್ನು ನಮ್ಮ ಪ್ರತಿಭಟನೆ ಇವತ್ತು ಸಾಂಕೇತಿಕವಾಗಿ ಇದೆ. ಯಾವುದೇ ನಾವು ಸಮಾಜದವರಿಗೆ ಏನು ಕರೆದಿಲ್ಲ ಇವತ್ತು. ಇದು ಚಾಲು ಮಾಡ್ತಾ ಇದ್ದೇವೆ. ನಾಳೆ 16ನೇ ತಾರೀಕು ನಮ್ಮ ಜನಾಂಗಕ್ಕೆ ಏನಾದರೂ ಈ ಸರ್ಕಾರದ ವಿರುದ್ಧನೂ ನಾವು ಮುಂದಿನ ದಿನಗಳಲ್ಲಿ ಪ್ರತಿಭಟನೆಯನ್ನು ನಾವು ಮಾಡೋರಿದ್ದೇವೆ. ನಾವು ಮಾನ್ಯ ಸಿದ್ದರಾಮಯ್ಯ ಅವರಿಗೂ, DK Shivakumar ಅವರಿಗೂ.